ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರದಿಂದ BPL card ಹಾಗೂ ಅಂತ್ಯೋದಯ ಕಾರ್ಡ್ ಇರೋರಿಗೆ ಬಹಳಷ್ಟು ಒಂದಷ್ಟು ಉಚಿತ ಸೇವೆಗಳನ್ನು ಕೊಡ್ತಾ ಇದ್ದಾರೆ. ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಒಂದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಟ್ರೀಟ್ಮೆಂಟ್ಗಳು ನಿಮಗೆ ಉಚಿತವಾಗಿ ಸಿಗುತ್ತೆ. ಸೊ ಯಾವೆಲ್ಲ ಟ್ರೀಟ್ಮೆಂಟ್ಗಳು ಸಿಗುತ್ತೆ ಮತ್ತು ಹೊಸದಾಗಿ ಏನೇನು ಆ್ಯಡ್ ಮಾಡಿದ್ದಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ BPL card ಹಾಗೂ ಅಂತ್ಯೋದಯ ಕಾರ್ಡ್ ಇರೋರಿಗೆ ಬಹಳಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟ್ಗಳು ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗ್ತಾ ಇದೆ ಅಲ್ವಾ? 5 ಲಕ್ಷದವರೆಗೂ ನಿಮಗೆ ಉಚಿತವಾಗಿ ಹಾಸ್ಪಿಟ್ಲ್ಗಳಲ್ಲಿ ಉಚಿತವಾಗಿ ಟ್ರೀಟ್ಮೆಂಟು ಸಿಗ್ತದೆ. ಅದಕ್ಕೆ ಸರ್ಕಾರ ರೀಸೆಂಟಾಗಿ ಒಂದಷ್ಟು ಉಚಿತ ಸೇವೆಗಳನ್ನು ಅಂದರೆ ಟ್ರೀಟ್ಮೆಂಟ್ಗಳನ್ನು ಆ್ಯಡ್ ಮಾಡಿದ್ರು. ಏನಪ್ಪ ಅಂದರೆ MRI scan ಹಾಗೂ CT ಸ್ಕ್ಯಾನ್ಗಳನ್ನು ಉಚಿತವಾಗಿ ಕೊಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಇವಾಗ ನೀವು ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಹೋದರೆ MRI scan ಹಾಗೂ CT ಸ್ಕ್ಯಾನನ್ನು ಉಚಿತವಾಗಿ ಮಾಡಿಸ್ಕೋಬೋದಾಗಿದೆ. ಅದಾದ ಮೇಲೆ ಕೆಲ ದಿನಗಳ ನಂತರ ಮತ್ತೆ ರಾಜ್ಯ ಸರ್ಕಾರ ಇನ್ನೊಂದಷ್ಟು ಸ್ಕೀಮ್ನ ಆ್ಯಡ್ ಮಾಡ್ತು. ಏನಪ್ಪ ಅಂದರೆ ಈ ಒಂದು ಕಿಮ್ಸ್ ಹಾಸ್ಪಿಟಲ್ ಆಗಿರ್ಬೋದು, ಇಲ್ಲ ವಿಕ್ಟೋರಿಯಾ ಹಾಸ್ಪಿಟಲ್ ಆಗಿರ್ಬೋದು, ಅಂದರೆ ಕಾಲೇಜು ಮತ್ತು ಹಾಸ್ಪಿಟಲ್ ಟೈಅಪ್ ಆಗಿರುತ್ತಲ್ವ, ಅಂತಹ ಹಾಸ್ಪಿಟಲ್ಗಳಲ್ಲಿ ನಿಮಗೆ ಕಿಡ್ನಿ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಉಚಿತವಾಗಿ ಟ್ರೀಟ್ಮೆಂಟ್ನ ಕೊಡಬೇಕು ಅಂತ ಸರ್ಕಾರ ಒಂದು ಅನೌನ್ಸ್ಮೆಂಟ್ನ ಮಾಡ್ತು. ಮತ್ತು ಅದಕ್ಕೆ ಒಂದಷ್ಟು ಕಂಡೀಷನ್ನ ಇಡ್ತು. ಏನಪ್ಪ ಅಂದರೆ ಆಯುಷ್ಮಾನ್ ಕಾರ್ಡು ಸಹ ಅದಕ್ಕೆ ಇರಬೇಕಾಗತ್ತೆ. ಆಯುಷ್ಮಾನ್ ಕಾರ್ಡು ಹಾಗೂ BPL card ಇರೋರಿಗೆ ಈ ರೀತಿಯ ಒಂದು ಕಿಡ್ನಿಗೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟ್ಗಳು ಉಚಿತ ಅಂತ ಅನೌನ್ಸ್ಮೆಂಟ್ನ ಮಾಡಿದ್ರು. ಹಾಗೆಯೇ ಇವಾಗ ಬಜೆಟ್ ಬರ್ತಾ ಇರೋದ್ರಿಂದ ಮತ್ತೆ ಇನ್ನೊಂದಷ್ಟು ಟ್ರೀಟ್ಮೆಂಟ್ಗಳನ್ನು ಉಚಿತವಾಗಿ ಆ್ಯಡ್ ಮಾಡಿದ್ದಾರೆ. ಯಾವುದಪ್ಪ ಅದು ಅಂದರೆ ಬೋನ್ ಕ್ಯಾನ್ಸರ್, ಅಂದರೆ ಈ ಒಂದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ರೋಗಿಗಳಿಗೆ ಉಚಿತವಾಗಿ ಕೊಡಬೇಕು ಅಂತ ಇವಾಗ ಸರ್ಕಾರ ನಿರ್ಧಾರ ಮಾಡಿ ಬೋನ್ ಕ್ಯಾನ್ಸರ್ ಇರುವವರೆಗೂ ಸಹ ಇವಾಗ ಉಚಿತ ಟ್ರೀಟ್ಮೆಂಟ್ಗಳು ನಿಮಗೆ ಸಿಗುತ್ತೆ. ಹಾಗೆ ಈ ರಕ್ತಹೀನತೆಯಿಂದ ಬಳಲ್ತಾ ಇರೋರಿಗೆ ಅವ್ರಿಗೂ ಸಹ ಉಚಿತವಾಗಿ ಟ್ರೀಟ್ಮೆಂಟ್ನ ಕೊಡಬೇಕು ಅಂತ ಇವಾಗ ಸರ್ಕಾರ ನಿರ್ಧಾರ ಮಾಡಿದೆ. ಈ ಎಲ್ಲ ಉಚಿತ ಸೇವೆಗಳು ನಿಮಗೆ ಸಿಗಬೇಕು ಅಂದರೆ ಆಯುಷ್ಮಾನ್ ಕಾರ್ಡ್ ಇರಬೇಕಾಗುತ್ತೆ ಹಾಗೂ BPL card ಸಹ ನಿಮಗೆ ಇರಬೇಕಾಗುತ್ತೆ. ಇಷ್ಟು ಇದ್ದರೆ ನಿಮಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡರಿಂದನೂ ನಿಮಗೆ ಭಾಳಷ್ಟು ನೀವು ಒಂದಷ್ಟು ಬೆನಿಫಿಟ್ನ ಪಡ್ಕೋಬೋದಾಗಿದೆ. ಯಾಕೆ ಅಂದರೆ ಈ ಒಂದು ಆಯುಷ್ಮಾನ್ ಕಾರ್ಡು ಸೇರಿರೋದು ಕೇಂದ್ರ ಸರ್ಕಾರದವ್ರದ್ದು ಅಲ್ವಾ? ಸೊ ಇಬ್ಬರೂ ಸೇರಿ ಅಂದರೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜಂಟಿಯಾಗಿ ಸೇರಿಕೊಂಡು ಬಡ ಜನತೆಗೆ ಅನುಕೂಲ ಆಗಬೇಕು ಅಂತ ಈ ರೀತಿಯ ಹೊಸ ಹೊಸ ಟ್ರೀಟ್ಮೆಂಟ್ಗಳನ್ನು ಇವಾಗ ಆ್ಯಡ್ ಮಾಡಿದ್ದಾರೆ. ನೋಡಬೇಕು ಇವಾಗ ಬಜೆಟ್ ಏನಾದರೂ ಮಾಡಿದ ಮೇಲೆ ನಿಮಗೆ ಇನ್ನೂ ಒಂದಷ್ಟು ಆ್ಯಡ್ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಏನಾದರೂ ಹೊಸ ಟ್ರೀಟ್ಮೆಂಟ್ಗಳನ್ನು ಮತ್ತೆ ಆ್ಯಡ್ ಮಾಡಿದ್ರೆ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ನಿಮಗೆ ಎಲ್ಲನೂ ಮಾಹಿತಿನೂ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಡೈಲಿ ಅಪ್ಡೇಟ್ಸ್ಗಳನ್ನು ನೀವು ಪಡ್ಕೋಬೋದು. ಸೊ ಈ ಒಂದು ಮಾಹಿತಿನ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಬೇಕು ಈ ಥರ ಒಂದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಈ ರೀತಿಯ ಉಚಿತ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾಯಿದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ದಯವಿಟ್ಟು ಶೇರ್ ಮಾಡಿ. ಮತ್ತು ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.